ಗೆದ್ದು ಚಿನ್ನ ತರುವ ಒಳ್ಳೆ ಮಕ್ಕಳಾಗಬೇಕಲ್ಲದೆ ಕದ್ದು ಚಿನ್ನ ತರುವ ಕಳ್ಳ ಮಕ್ಕಳಾಗಬಾರ್ದು. ಒಂದು ವಾ ಬೇಲೆಲ್ಲ ಮಲ್ಪು, ಸಂಪಾದನೆ ಮಲ್ಪು, ಶೋಕದ ಇಲ್ಲಿ ಕಟ್ಟು, ಇಲ್ಲಿ ಕಟ್ಟದ ಊರುಡು ಜಲ ಸಂರಕ್ಷಣಾಧಿಕಾರಿ ಬತ್ತೇರಿಗೆ ನೀರು ಟೆಸ್ಟ್ ಮಲ್ಪುನಾರ್. ನೀರು ಟೆಸ್ಟ್ ಮಲ್ಪೆರಂದು ಕೆದುಕ್ಕು ಬಗ್ಗಣಗ ಬುಡುಮ ಬೂರಿ ಊರ್ದಾಕ್ಲು ಪೂರ ಸೇರಿಯರು ಬಟ್ಟಿ ಜಪಡಾದು ದೇರ್ತೊಂದುಲ್ಲೇರು. ಅರೇನು ಅರ್ಧ ದೇರ್ತದಾನಾಗ ಒರಿ ಒಂಜಿ ಕಾಕಾಜಿ ಬತ್ತೊಂದು ಬಲಿತೊಂದು ಅತ್ತೆಗೆ ದಾಯ್ತಂಬೆ ಕಾಕಾಜಿ ಅವಾರೆಗೆ ಮುಲ್ತು ಟ್ರಾನ್ಸ್ಫರ್ ಆತನ ವಂಡೇರಿಗೆ ಬುಡುಮ್ಮ ಉಡಿಯರು ಎಂತು ಟ್ರಾನ್ಸ್ಫರ್ ಆತ ನಾನು ಬದುಕುಣೆ ಎಂಚಿನಕ್ಕೆ ಅಂಚಾದು ನಮ್ಮ ಬೇಲೆ ಆದ ಪುಣ್ಯ ಅವು ಆಯರ ಬಲ್ಲಿ ನಮ್ಮ ಅಂತೆ ತಿರುಗಿತ್ತು ನಮ್ಮ ಈತ ಡ್ರೈವಿಂಗ್ ಮಲ್ಪ ತುಲೆ ಒಂಜಿ ಸೈಡ್ ಮಿರರ್ ಅಂದ್ರೆ ಅಡ್ಡಿ ಇಪ್ಪುಂಡವೆ. ಆ ಸೈಡ್ ಮಿರರ್ ಇಪ್ಪುಣೆ ದಯಗೆ, ಸೈಡ್ ಮಿರರ್ ಇಪ್ಪುಣೆ ದಯಗಿದ್ ಮಂಡ ತಿರ್ಗತ್ತುಲ ಅಂತೆ ಒಂತೆ ತಿರ್ಗತ್ತುಲ ದಯಪಂಡ ನಮ್ಮ ಓಲ್ಪಾಡ್ದು ಬತ್ತದ ಓಡೆಗೆ ಪೋಯರಂಡು ಪನ್ಪುಣ ಡೆಸ್ಟಿನೇಷನ್ ಗೊತ್ತಿಜ್ಜಂದೆ, ನಮ್ಮ ಹಿರಿಯಕ್ಲು ಮಲ್ತನ ಉಪಕಾರ ಗೊತ್ತಿಜ್ಜಂದೆ. ಒಂಜಿ ಅಪ್ಪೆಗೆ ಒಂಜಿ ಬಾಲೆನ ಪೆದ್ದನಾಗ ಇರ್ನೊತ್ತಜ್ಪ ಎಲ್ಲು ಒರಾಣೆ ತುಂಡಾಯ್ನಾತ್ ಬೇನೆ ಆಪುಣಿಗೆ ಬಂದುಲೆ ಬೊಕ್ಕ ಅಪ್ಪೆಗೆ ಸಮಾಧಾನ ಆಪಣೆ ಬಾಲೆ ಮಗತು ಬೂರ್ನಾಗ ಪರತೊಂದು ಪೋನಾಗ ಕೊಂಜ ಪಾತೆರ್ನಾಗ ನಡಪೆರೆ ಕಲ್ಪುನಾಗ ಆ ಬಾಲೆದ ಮಿತಿ ಏತು ಮೋಕೆ ಬಾಲೆನ ಒರಿಪಾರೆ ಏತು ಪರಕೆ ಬಣ್ಪೇರು ಬಾಲೆ ಗುಸಾರಿ ಜಿದ್ದಾಂಡ ಏತು ಪರಕೆ ಬಣ್ಪೇರು. ಅಂಡ ಅವೇ ಪರಕೆ ಮಲ್ಲ ನಡ್ದಕ್ಕ ಅಪ್ಪೆ ಅಮ್ಮೆ ಎನ್ನ ಮಗೆ ಇಂಚ ಮಲ್ತೊಂದುಲ್ಲೆ ಪರಕೆ ಬಂಡ್ರ ಬಲ್ಲಿ, ಎನ್ನ ಮಗಳ ಇಂಚ ಮಲ್ತೊಂದುಲ್ಲಂದು ಪರಕೆ ಬಂಡ್ರ ಬಲ್ಲಿ, ಅಕ್ಲಿ ಜೀವ ಒರಿಪಾರೆ ಏತು ಪರಕೆ ಬಣ್ತೇರೆಂದು ಗೊತ್ತಿಜ್ಜಿ. ಐಕ್ ದೇವರ ಬಾಲ್ಯ ಕೊರ್ನೆ ಬಾಲ್ಯಡನಿಕ್ ಬಕ್ಕ ಬಾಲ ಲೀಲೆನ ತೋಜ್ಪಾದು ಅಪ್ಪ ಅಮ್ಮಗ ಸಮಾಧಾನ ಕೊರ್ಲ ಜವನಾಟಿಕೆ ಕೊರ್ನೆ ಬದುಕು ಕಟ್ಟೋಣ್ಯರೆ ನಿಕ್ ಬೆಚ್ಚನೆತ್ತೆರ್ಲ ತಾಕತ್ಲ ಕೊರ್ನೆಂಚಿನೆಕ್ ಪೆನ್ಲ ಮಗ ಸಂಪಾದನೆ ಮಲ್ಪು ಬೇಲೆ ಓವುಲಾವು ಎಡ್ಡೆ ಬೇಲೆ ಅಂಡಾಂಡು. ಗೆದ್ದು ಚಿನ್ನ ತರುವ ಒಳ್ಳೆ ಮಕ್ಕಳಾಗಬೇಕಲ್ಲದೆ ಕದ್ದು ಚಿನ್ನ ತರುವ ಕಳ್ಳ ಮಕ್ಕಳಾಗಬಾರದು. ಒಂದು ವಾ ಬೇಲೆಲ್ಲ ಮಲ್ಪು, ಸಂಪಾದನೆ ಮಲ್ಪು, ಶೋಕದ ಇಲ್ಲಿ ಕಟ್ಟು, ಇಲ್ಲಿ ಕಟ್ಟದು ಬೋಡಾಯ್ನ ಬೈಕ್ ಪೂರ ದೇತೋನು ಅಂಡ ಪೋನಾಗ ಹೆಲ್ಮೆಟ್ ಪಾಡೋನು ಪಿರವಡದಂಜಿಂಚ ಪತ್ತೆರ ತೆಗೆದು ಬಂಡದು ಹೀರೋ ಆಯರ ಪೋದು ಓವರ್ ಸ್ಪೀಡ್ ಪೋದು ಓಡೆಗಾಂಡ ಡಿಬ್ಬ ದೀದು ಸೊಂಟ ಪೊಲ್ತದು ಇಲ್ಲಲ ಬೂರೊಂಡಾಂಡ ಪಿರವು ಪತ್ತೊನ್ನೆಕ್ ಪತ್ತೊನ್ನೆರೆ ನನ ಒಂಜಿ ತಿಕ್ಕು ಈ ಇಲ್ಲಲೇ ಬಾಕಿ ನಿನ್ನ ಈ ಅಡ್ಮಿಟ್ ಆಯಂದಂಡ ಬಂಜಿಗ್ ಬಾಯಿಗೆ ಗಂಜಿಗೊರ್ರೆ ಅಪ್ಪೆಮ್ಮನೆ ಅವಡು ಬಣ್ಪಣಂಚಿನ ನೆಂಪುಡ್ಬೋ ಬೊಕ್ಕಲ ತಾಕತ್ತುಂಡ ಓ ಈಶ್ವರ ಮಲ್ಪೆ ರವಿ ಕಟಪಾಡಿ ಮಲ್ತ ಲೆಕ್ಕ ವೇದಿಕೆಗೆಲೆತ್ತದು ಉಂತುದು ಮಾಲೆ ಪಾಡುನ ಬೇಲೆ ಮಲ್ಪೊಡತ್ತಂದೆ ಡ್ರಗ್ಸ್ ಗಾಂಜಾ ಪ್ರೀತಿ ಪ್ರೇಮ ಫೇಸ್ಬುಕ್ ಒಡ್ಚಾಂದನ ಪೋದು ಜೀವನ ಕಲೆ ಒಂದು ಜತ್ತಿನವಳು ಮಾಲೆ ಪಾಡುನಂಚಿನ ಬೇಲೆನ ಹವಾಲ್ದಾರ್ ಬೆಟ್ಟುದ ವಾ ಇಲ್ಲಲ್ದ ಕುಟುಂಬದ ಇಲ್ಲಲ್ದ ಜವನೆರ್ಲ ಜವಂದಿಲ್ಲ ಮಲ್ತಿ ಜೇರಂದಾಂಡ ಅವು ಸತ್ಯ ಸಾರ ಮಣಿ ಒಂದುಲೆ ಅವು ಸತ್ಯಡ ನಡತದು ಐತ ಸಾರದೆ ತಂದು ಮಣಿತ್ತ ಲೆಕ್ಕ ಕುಟುಂಬಕ್ಕೂ ಬೊಲ್ಪು ಕೊರ್ಪುಣಂಚಿನ ದೈವ. ದುಪುರ ಇಜ್ಜಿಂದಂಡ ನಮ್ಮ ಜೋಕುಲು ಸಮಾಜ ಬುಕ್ಕುಡು ಓದನ ಬೊಡಿದ್ದು ಪೋಪುಣಿಕೆ ಎನ್ನಾಗ ಬ್ರಿಟಿಷರು ನಮ್ಮನ್ನು ಆಳಿದರು, ಮೊಘಲರು ನಮ್ಮನ್ನು ಆಳಿದರು, ಕುಶಾನರು ನಮ್ಮನ್ನು ಆಳಿದರು. ಹಾಗಾದ್ರೆ ಅವರೆಂತ ಮಾಡಿದ್ದು? ಅವರು ಆಳಿದ್ದು. ನಾವೆಂತ ಮಾಡಿದ್ದು? ನಾವು ಹಿಡ್ಕೊಂಡು ನೇಳಿದ್ದು, ಕೊನೆಗೆ ಕೊನೆಗೆ ಕೆಳಗೆ ತಾಳಿದ್ದು. ಒಂದನೇ ಪುಳಕೇಶಿ ದಂಡೆತ್ತಿ ಬಂದ, ಎರಡನೇ ಪುಳಕೇಶಿ ಕುಂಡೆತ್ತಿ ಹೋದ.
ಶ್ರೀಕೃಷ್ಣ ಪರಮಾತ್ಮೆ ಭಗವದ್ಗೀತೆ ಗ್ಲಾನಿರ್ಭವತಿ ಭಾರತ ಅಂದ ಬಣ್ಣೆ, ಗ್ಲಾನಿರ್ಭವತಿ ಚೀನಾ ಬಂತಜಿ, ಗ್ಲಾನಿರ್ಭವತಿ ಜಪಾನ್ ಬಂತಜಿ, ಗ್ಲಾನಿರ್ಭವತಿ ಜರ್ಮನಿ ಬಂತಜಿ, ಭಾರತಡೆ ಬರ್ಪೆ ಅಂದೈ. ಮೂಲ ಪುನಃ ಲೋಕಾಯುಕ್ತ ದಾಳಿ ತೂದ, ಮೂಲ ಪುನಃ ಕೋಟಿ ಕೋಟಿ ಹಗರಣಲ್ಲಿ ತೂದ, ಮೂಲ ಪುನಃ ಪ್ರೀತಿ ಪ್ರೇಮಗು ಸೈಪುಣ್ಯನ್ ತೂದ, ಅತ್ತ ಇನ್ನೇ ಕ್ಲಾಸ್ ಬಾಲ್ಯದ ಮಿತ್ತ ಅತ್ಯಾಚಾರ ಮಲ್ತನೆ ಅಂತದ್ದು ವಿಶ್ವಗುರು ನಿಲುತ್ತನ್ನ ಭಾರತದ ಬರ್ಪೆ ಅಂದ ಬಣ್ಣೆನ. ದಾಯೇ ಎಡ್ಡೆ ಕುಟುಂಬ ವ್ಯವಸ್ಥೆ ಇತ್ತು ನಂಚಿನ ದೇಶ ಉಂಡು ನಾಂಡ ಅವು ನಮ್ಮ ಪುಣ್ಯ ಭೂಮಿ ಭಾರತ. ಐಕ್ಕೋಸ್ಕರ ಏನ ಭಾರತ ಬರ್ಪೆ, ಐಕ್ಕೋಸ್ಕರ ಭಾರತ ವಿಶ್ವಗುರು. ಭಾರತನ ವಿಶ್ವಗುರು ಅಂತ ತೂಯಿನೆ ಎಡ್ಡೆ ಫ್ಯಾಮಿಲಿ ಸಿಸ್ಟಮ್ ಉಂಡು ಮೂಲು. ಪ್ರತಿ ಕುಟುಂಬದ ಬಿರವಡೆ ನಾಗದೇವಿರುಳ್ಳೇರು, ದೈವ ದೇವರುಳ್ಳೇರು. ಸೀಮೆಗೊಂಜಿ ದೇವಸ್ಥಾನ ಉಂಡು, ಒಂಜಿ ದೇವಸ್ಥಾನ ಉಂಡು. ಆಂಡನ ಕೆಲವು ಸತಿ ನಂಗೆ ದೇವರಡ ಎಂಚಿನ.